ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ನಲವತ್ತೈದನೆಯ ಶ್ರೀನಾಮ ಜರಾಧ್ವಾಂತರ ವಿಪ್ರಭಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳುನೂರ ನಲವತ್ತಾರನೆಯ ಶ್ರೀನಾಮ ಭಾಗ್ಯಾಬ್ಧಿಚಂದ್ರಿಕಾ. ಭಾಗ್ಯವೆಂಬ ಸಮುದ್ರಕ್ಕೆ ಅಮ್ಮ ಚಂದ್ರಿಕೆಯಂತಿದ್ದಾಳೆ, ಬೆಳದಿಂಗಳಿನಂತೆ ಇದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಸುಂದರವಾದ ಉಪಮಾನಗಳನ್ನು ಈ ಕೆಲವು ನಾಮಗಳಲ್ಲಿ ವಕ್ಷಿಣ್ಯಾದಿ ವಾಗ್ದೇವತೆಗಳು ಕೊಡ್ತಾ ಹೋಗ್ತಾರೆ. ತುಂಬ ಅದ್ಭುತವಾಗಿದೆ. ಶುಕ್ಲ ಪಕ್ಷದಲ್ಲಿ ಚಂದ್ರನ ಕಲೆಗಳು ಒಂದೊಂದು ಜಾಸ್ತಿ ಆಗ್ತಾ ಹೋಗುತ್ತೆ. ಹುಣ್ಣಿಮೆಯ ದಿನ ಅವನು ಪರಿಪೂರ್ಣನಾಗಿ ಬಿಡ್ತಾನೆ, ಶೋಭಾಯಮಾನವಾಗಿ ಕಾಣ್ತಾನೆ. ಆಗ ಸಮುದ್ರವೂ ಸಹ ಉತ್ಸಾಹದಿಂದ ಉಕ್ಕೇರಿ ಬರುತ್ತಂತೆ ಅಂತ. ಹೇಗೆ ಚಂದ್ರನ ಬೆಳದಿಂಗಳ ಸಂಪರ್ಕದಿಂದ ಸಮುದ್ರವು ಉಕ್ಕುತ್ತೋ ಹಾಗೆ ಜಗನ್ಮಾತೆ ಎಂಬ ಚಂದ್ರನ ಬೆಳದಿಂಗಳು ಅನುಗ್ರಹಪೂರ್ವಕವಾಗಿ ಭಕ್ತನ ಮೇಲೆ ಬೀರಿದಾಗ ಸೌಭಾಗ್ಯ ಅನ್ನುವಂಥದ್ದು ಅವನ ಜೀವನದಲ್ಲಿ ಉಕ್ಕಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಪುಣ್ಯಾತ್ಮರಿಗೆ ಒದಗುವಂತಹ ಕಷ್ಟ ಹೀಗೆ ಕೊಟ್ಟು ಹಾಗೆ ತೆಗೆದು ಬಿಡುತ್ತಾಳೆ. ಹಾಗೆ ಪಾಪಾತ್ಮರಿಗೆ ಬರಬಹುದಾದ ಸುಖ ಹೀಗೆ ಕೊಟ್ಟು ಹಾಗೆ ತೆಗೆದು ಬಿಡುತ್ತಾಳಂತೆ. ಹೀಗಾಗಿ ನಾವು ಅಮ್ಮನನ್ನ ಸದಾಕಾಲ ಆಶ್ರಯ ಮಾಡಿದರೆ, ಅವಳನ್ನ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂತ ಹೇಳಿ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ಸಹ ನಮ್ಮ ಎಲ್ಲ ವಿಧವಾದಂತಹ ಅಭಾಗ್ಯಗಳನ್ನು, ದೌರ್ಭಾಗ್ಯಗಳನ್ನು ದೂರ ಮಾಡಿ ಜಗನ್ಮಾತೆ ಸೌಭಾಗ್ಯವನ್ನು ಕೊಡ್ತಾಳೆ, ಸಂಪತ್ತನ್ನು ಕೊಡ್ತಾಳೆ, ಯಥೇಚ್ಛವಾಗಿ ಕೊಡ್ತಾಳೆ ಅಂತ ಹೇಳಿ ಏಳುನೂರ ನಲವತ್ತೇಳನೆಯ ಲಲಿತೆಯ ಶ್ರೀನಾಮ ಭಕ್ತ ಚಿತ್ತ ಕೇಕಿ ಘನ ಘನ ಅಂತ ಹೇಳಿ, ಭಕ್ತರ ಚಿತ್ತವೆಂಬ ನವಿಲುಗಳಿಗೆ ಮೇಘ ಸ್ವರೂಪದಂತೆ ಇದ್ದಾಳೆ ಜಗನ್ಮಾತೆ ಅಂತ ಹೇಳ್ತಾ ಇದ್ದಾರೆ. ಆಕಾಶದಲ್ಲಿ ದಟ್ಟಣೆಯ ಮೋಡ ಆವರಿಸಿ ಗುಡುಗಿದರೆ, ಮಳೆ ಸುರಿದರೆ ಭೂಮಿಯಲ್ಲಿರುವಂತಹ ನವಿಲುಗಳು ಸಂತೋಷದಿಂದ ಗರಿ ಬಿಚ್ಚಿ ನರ್ತನ ಮಾಡುತ್ತೆ. ಅಂತೆಯೇ ಭಕ್ತರ ಮನಸ್ಸೇ ನವಿಲು, ಅದು ಹುಚ್ಚೆದ್ದು ಕುಣಿಯಬೇಕು ಅಂದರೆ ಶ್ರೀಮಾತೆ ಎಂಬ ದೇವಿಯ ಅನುಗ್ರಹ ಆಗಬೇಕು. ಅಂದರೆ ಅದು ಮೋಡಗಳಂತೆ ಕಂಡಾಗ, ಆ ಜಗನ್ಮಾತೆಯ ಅಮೃತವೃಷ್ಟಿ, ಅನುಗ್ರಹ ವೃಷ್ಟಿ ಸುರಿದಾಗ ಮನಸ್ಸು ಹುಚ್ಚೆದ್ದು ಉಲ್ಲಾಸದಿಂದ ನವಿಲಿನಂತೆ ನರ್ತನ ಮಾಡುತ್ತೆ ಅಂತ ಹೇಳಿ ಇನ್ನು ಮತ್ತೊಂದು ಸಮಯದಲ್ಲಿ ಭಕ್ತರ ಮನಸ್ಸು ನವಿಲಿನಂತೆ ಗರಿಬಿಚ್ಚಿ ನರ್ತನ ಮಾಡುತ್ತಂತೆ. ಅದು ಯಾವಾಗ ಅಂದರೆ ಜಗನ್ಮಾತೆಯ ಲೀಲೆಯನ್ನ, ಮಹಿಮೆಯನ್ನ, ಆಕೆಯ ವಿಶೇಷವಾದ ಚಿಂತನೆಗಳನ್ನು ಭಕ್ತಿ ಪ್ರೇಮದಿಂದ ಕೇಳ್ತಾ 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 ಆ ನಿಜವಾದ ಭಕ್ತರ ಮನಸ್ಸು ನವಿಲಿನಂತೆ ಗರಿಬಿಚ್ಚಿ ಕುಣಿಯುತ್ತೆ, ನರ್ತನ ಮಾಡುತ್ತೆ ಅಂತ, ಸಂತೋಷವನ್ನು ಹೊಂದುತ್ತಾರೆ ಅಂತ. ಇದನ್ನೇ ಗೀತಾಚಾರ್ಯ ಮಚ್ಚಿತ್ತ ಮದ್ಗತ ಪ್ರಾಣ ಬೋಧಯಂತ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ ಅಂತ ಹೇಳಿ ಭಗವಂತ ಹೇಳಿದ್ದಾನೆ. ಏಳುನೂರ ನಲವತ್ತೆಂಟನೆಯ ಲಲಿತೆಯ ಶ್ರೀನಾಮ ರೋಗಪರ್ವತದಂಭೋಲಿಹಿ. ರೋಗಗಳೆಂಬ ಪರ್ವತಕ್ಕೆ ಅಮ್ಮ ಸಿಡಿಲಿನಂತೆ ವಜ್ರಾಯುಧದಂತೆ ಇದ್ದಾಳೆ ಅಂತ. ಈ ಪರ್ವತಗಳು ಅಚಲ ಅಂದರೆ ಅಲ್ಲಾಡುವುದಿಲ್ಲ, ಸ್ಥಾಣುವಾಗಿ ಸ್ಥಿರವಾಗಿ ಒಂದೇ ಕಡೆ ನಿಂತು ಬಿಡುತ್ತೆ. ಹಾಗೆಯೇ ಮನುಷ್ಯನಲ್ಲಿಯೂ ಸಹ ಅನೇಕ ರೋಗಗಳು ಹುಟ್ಟಿದ ಮೊದಲುಗೊಂಡು ಕೆಲವು ಶರೀರದಲ್ಲಿ ರೋಗಗಳು ಮನೆ ಮಾಡಿಕೊಂಡು ಇದ್ದು ಬಿಡ್ತವೆ, ಹೋಗೋದೇ ಇಲ್ಲ. ಇನ್ನು ಕೆಲವರಿಗೆ ಹುಟ್ಟಿದ ಒಂದಷ್ಟು ವರ್ಷಗಳಲ್ಲಿ ಸಕ್ಕರೆ ಕಾಯಿಲೆಯೋ ರಕ್ತದ ಒತ್ತಡವೋ ಹೀಗೆ ಲೆಕ್ಕವಿಲ್ಲದಷ್ಟು ಅನೇಕಾನೇಕ ಅಂಟು ರೋಗಗಳು ಬಂದು ಆ ಮನೆಯಲ್ಲಿ ನಿಂತು ಬಿಡುತ್ತೆ, ಶರೀರವೆಂಬ ಮನೆಯಲ್ಲಿ ನಿಂತು ಬಿಡುತ್ತೆ, ಹೋಗೋದಿಲ್ಲ. ಇಂತಹ ಅನೇಕ ವಿಧವಾದಂತಹ ರೋಗಗಳು, ಶಾರೀರಿಕವಾದ ರೋಗಗಳಿಗೆ ಶ್ರೀಮಾತೆ ಈ ನಾಮ ವಜ್ರಾಯುಧದಂತೆ ಪುಡಿ ಪುಡಿ ಮಾಡಿ ಹಾಕ್ಬಿಡ್ತಾಳೆ, ಇನ್ನು ಹತ್ತಿರಕ್ಕೆ ಸುಳಿಯಬಾರದು ಮತ್ತೆ ಅಂತ. ಯಾಕೆ ವಜ್ರಾಯುಧಕ್ಕೆ ಹೋಲಿಸಿದ್ದಾರೆ ಅಂದರೆ, ಪುರಾಣದಲ್ಲಿ ಒಂದು ಕಡೆ ಹೇಳ್ತಾರೆ, ಇಂದ್ರ ಈ ರೆಕ್ಕೆಗಳಿತ್ತಂತೆ ಪರ್ವತಗಳಿಗೆ, ಆ ರೆಕ್ಕೆಗಳನ್ನು ಕತ್ತರಿಸಿ ಕತ್ತರಿಸಿ ಪರ್ವತಗಳನ್ನೆಲ್ಲ ಚಂಡಾಡಿದ್ದ ಅಂತ. ಹಾಗಾಗಿ ಜಗನ್ಮಾತೆ ಅವಳ ನಾಮಸ್ಮರಣೆ ಈ ನಮ್ಮಲ್ಲಿರಬಹುದಾದ ರೋಗಗಳೆಂಬ ಪರ್ವತಗಳಿಗೆ ವಜ್ರಾಯುಧ ಇದ್ದಂತೆ ಹೆದರ್ಕೊಂಡು ಓಡ್ ಹೋಗ್ತಾ ಇದ್ವಂತೆ ಎಷ್ಟೋ ಪರ್ವತಗಳು ಆಗ. ಹಾಗೆ ಜಗನ್ಮಾತೆಯ ನಾಮಸ್ಮರಣೆ ಮಾಡ್ತಾ ಇದ್ದರೆ ನಮ್ಮ ಶರೀರದಲ್ಲಿ ಯಾವ ಯಾವುದೋ ಕಾಲದಿಂದ ಇದ್ದ ರೋಗಗಳೆಲ್ಲ ಓಡಿ ಹೋಗುತ್ತೆ, ಇಲ್ಲದಂತೆ ಆಗತ್ತೆ, ಸರ್ವನಾಶವಾಗಿಬಿಡುತ್ತೆ ಅಂತ ವಾಗ್ದೇವತೆಗಳು ಹೇಳ್ತಾ ಇದ್ದಾರೆ. ಇದನ್ನೇ ದುರ್ಗಾ ಸಪ್ತಶತಿಯಲ್ಲಿ ಸ್ತೋತ್ರ ರೂಪದಲ್ಲಿ ಹೇಳಿದ್ದಾರೆ. ರೋಗಾನ ಶೇಷಾನ ಪಹಂತಿ ತುಷ್ಟ ರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯಂತಾಂ ಪ್ರಯಾಂತಿ ಅಂತ ಅಮ್ಮನನ್ನ ಸ್ತೋತ್ರ ಮಾಡಿದರೆ ನಮ್ಮ ಶಾರೀರಿಕ ಬಾಧೆಗಳನ್ನು ಹೋಗಲಾಡಿಸಿ ನಮಗೆ ಸಂತೋಷವನ್ನು ಕೊಡುತ್ತಾಳೆ, ಅಭೀಷ್ಟಗಳನ್ನು ಕೊಡುತ್ತಾಳೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಏಳುನೂರ ನಲವತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಮೃತ್ಯುದಾರು ಕುಠಾರಿಕಾ.
ಮೃತ್ಯುವೆಂಬ ಮಹಾವೃಕ್ಷಕ್ಕೆ ಅಮ್ಮ ಕೊಡಲಿಯಿದ್ದಂತೆ ಇದ್ದಾಳಂತೆ. ಹಿಂದಿನ ನಾಮದಲ್ಲಿ ಶರೀರಕ್ಕೆ ಬರಬಹುದಾದಂತಹ ರೋಗಗಳ ಬಗ್ಗೆ ಹೇಳಿದರು, ಅದು ಹೇಗೆ ಹೋಗುತ್ತೆ ಅನ್ನೋದರ ಬಗ್ಗೆ ಹೇಳಿದರೆ, ಅದರ ಮುಂದಿನ ನಾಮದಲ್ಲಿಯೇ ಈ ರೋಗಗಳ ಜೊತೆ ಜೊತೆಗೆ ಇನ್ನೊಂದು ಮಹಾಭಯವನ್ನು ಉಂಟು ಮಾಡುತ್ತೆ ನಮಗೆ, ಅದೇ ಮೃತ್ಯು ಅಂತ. ರೋಗಗಳಿಗಿಂತಲೂ ಭಯಂಕರವಾದದ್ದು ಇದು ನಮಗೆ ಅಂತ. ಹೀಗಾಗಿ ಇಂತಹ ಮೃತ್ಯುವನ್ನು ಅಮ್ಮ ಇಲ್ಲದಂತೆ ಮಾಡುತ್ತಾಳೆ. ಹಾಗಾದರೆ ಇದರ ಅರ್ಥ ನಮಗೆ ಸಾವೇ ಇಲ್ಲದಂತೆ ಮಾಡ್ತಾಳಾ ಅನ್ನುವುದರ ಅರ್ಥ. ಸಾವು ಇಲ್ಲದಂತೆ ಮಾಡುವುದಲ್ಲ, ನೀನು ಸಾಯುವುದಿಲ್ಲ ಎಂಬ ಜ್ಞಾನವನ್ನು ಕೊಡ್ತಾಳೆ ಅಂತ. ನೋಡಿ, ಆಧ್ಯಾತ್ಮ ಮಾರ್ಗದ ಪ್ರಕಾರದಲ್ಲಿ ಮೃತ್ಯು ಅನ್ನುವಂಥದ್ದೇ ಅಜ್ಞಾನದ ವೃಕ್ಷ ಅಂತ. ಅದಕ್ಕೆ ಆತ್ಮಜ್ಞಾನವೇ ಕೊಡಲಿ ಅಂತ. ನಮಗೆ ಅಜ್ಞಾನ ಎಂಬ ವೃಕ್ಷ ಕತ್ತರಿಸಿ ಹಾಕಬೇಕು ಅಂದರೆ ಜ್ಞಾನ ಎಂಬ ಕೊಡಲಿ ಕೈಯಲ್ಲಿ ಇರಬೇಕು ಅಂತ. ಯಾರಿಗೆ ಆತ್ಮಜ್ಞಾನ ಸಿದ್ಧಿಯಾಗಿದೆಯೋ ಅವರಿಗೆ ಈ ಮೃತ್ಯು ಎಂಬುದು ಏನು ಅನ್ನೋದು ಅರ್ಥವಾಗತ್ತೆ. ಶರೀರ ಹುಟ್ಟಿದೆ, ಶರೀರ ಬೆಳೀತಾ ಇದೆ, ಅದು ಸಾಯುತ್ತೆ. ಹೀಗಾಗಿ ಹುಟ್ಟುವ ಶರೀರ, ಬೆಳೆಯುವ ಶರೀರ, ಸಾಯುವ ಶರೀರ ನಾನಲ್ಲ, ನಾನು ಚೈತನ್ಯ, ನಾನು ಶುದ್ಧವಾದ ಆತ್ಮಸ್ವರೂಪ ಅನ್ನುವಂಥದ್ದೇ ಜ್ಞಾನ. ಇಂತಹ ವಿಶೇಷವಾದ ಜ್ಞಾನವನ್ನು ಕೊಟ್ಟು, ಆತ್ಮಜ್ಞಾನವನ್ನು ಕೊಟ್ಟು ನಮಗೆ ಮೃತ್ಯು ಭಯವನ್ನು ಇಲ್ಲದಂತೆ ಮಾಡ್ತಾಳೆ. ಈ ಚೈತನ್ಯ, ಈ ಆತ್ಮ ಎಂದಿಗೂ ಸಾಯುವುದಿಲ್ಲ, ಇದಕ್ಕೆ ಸಾವು ಅನ್ನುವುದೇ ಇಲ್ಲ ಅಂತ ಹೇಳಿ ಕೃಷ್ಣ ಪರಮಾತ್ಮ ಗೀತೆಯಲ್ಲೂ ಸಹ ಇದನ್ನೇ ಹೇಳ್ತಾ ಹೋಗ್ತಾನೆ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾವಾನ ಭೂಯಃ ಅಜೋ ನಿತ್ಯಃ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ ಅಂತ ಭಗವಂತ ಹೇಳಿದಂತೆ ಆತ್ಮಕ್ಕೆ ಸಾವಿಲ್ಲ, ಸಾವಿರುವಂಥದ್ದು ಈ ಪಂಚಭೌತಿಕವಾದ ಶರೀರಕ್ಕೆ ಅನ್ನುವ ಜ್ಞಾನವನ್ನು ಕೊಡ್ತಾಳೆ. ಆ ಜ್ಞಾನವೇ ಕೊಡಲಿ. ಈ ಮಹಾವೃಕ್ಷವೇ ಅಜ್ಞಾನ, ಇದನ್ನು ಕತ್ತರಿಸಿ ಹಾಕಿ ಆತ್ಮಜ್ಞಾನವನ್ನು ಪ್ರಕಾಶ ಮಾಡ್ತಾಳೆ ಜಗನ್ಮಾತೆ. ತನ್ಮೂಲಕ ಜನನ ಮರಣಗಳಿಂದ ನಮ್ಮನ್ನು ಪಾರು ಮಾಡ್ತಾಳೆ ಅನ್ನುವಂಥದ್ದೇ ಇದರ ತಾತ್ಪರ್ಯವಾಗಿದೆ. ಇನ್ನು ಲೌಕಿಕವಾಗಿ ಹೇಳಿದರೆ ಅಕಾಲ ಮೃತ್ಯು ಅನ್ನುವಂಥದ್ದೇ ವೃಕ್ಷ, ಅದೇ ಮೃತ್ಯು. ಅಂತಹ ಅಕಾಲ ಮೃತ್ಯುವನ್ನು, ವೃಕ್ಷವನ್ನು ಕತ್ತರಿಸಿ ಹಾಕ್ತಾಳೆ ಅಮ್ಮ ಅಂತ ಹೇಳಿ. ಆತ್ಮೀಯರೇ, ಈಗ ಹೇಳಿದ ಈ ಎಂಟೂ ಶ್ರೀನಾಮಗಳು ಭವದಾವಸುಧಾವೃಷ್ಟಿ, ಪಾಪಾರಣ್ಯದವಾನಲ, ದೌರ್ಭಾಗ್ಯ ತೂಲವಾತೂಲ, JaraadhwanthaRaviprabha, ಭಾಗ್ಯಾಬ್ಧಿಚಂದ್ರಿಕಾ ಭಕ್ತಚಿತ್ತಕೇಕಿಘನಾಘನಾ ರೋಗಪರ್ವತದಂಭೋಲಿಃ ಮೃತ್ಯುದಾರುಕುಠಾರಿಕಾ.
ಈ ನಾಮಗಳ ಆರಂಭದಲ್ಲಿಯೇ ಹೇಳಿದಂತೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಅವರವರ ಜಾತಕಗಳಲ್ಲಿ ಏನಾದರೂ ತೊಂದರೆಗಳು, ಬಾಧೆಗಳು ಬೇರೆ ಬೇರೆ ಕೆಟ್ಟ ಗ್ರಹಗಳಿಂದ ಸಂಯೋಗದಿಂದಾಗಿ ಉಂಟಾಗಿದ್ದು ಆ ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ ಈ ಎಂಟು ಶ್ರೀನಾಮಗಳು ಈ ಎಲ್ಲ ವಿಧವಾದ ತೊಂದರೆಗಳಿಂದ ನಮ್ಮನ್ನು ಉದ್ಧಾರ ಮಾಡುತ್ತೆ ಅಂತ ಹೇಳ್ತಾರೆ. ಮತ್ತು ಅವರವರ ಜಾತಕದ ಪ್ರಕಾರದಲ್ಲಿ ಎಂಟು ಭಾವಗಳು ಇರುತ್ತೆ ಎಂಟು ಸ್ಥಾನಗಳಲ್ಲಿ ಅಂತ ಹೇಳ್ತಾ, ಆ ಎಂಟು ಸ್ಥಾನಗಳಲ್ಲಿರುವ ಭಾವಕ್ಕೆ ಜಗನ್ಮಾತೆಯ ಈ ಎಂಟು ನಾಮಗಳು ಸಂಜೀವಿನಿಯಂತೆ ನಮಗೆ ಕೆಲಸ ಮಾಡುತ್ತೆ, ಅನುಗ್ರಹ ಮಾಡುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ನಾಲ್ಕನೆಯ ಭಾವವನ್ನು ಭವಕಾರತ್ವ ಅಂತ ಹೇಳ್ತಾರೆ. ಅಂದರೆ ಸಂಸಾರಕ್ಕೆ ಸಂಬಂಧಿಸಿದಂತಹ ವಿಷಯಗಳನ್ನು ಇಲ್ಲಿಂದ ತಿಳಿಯಬಹುದು. ಇದರ ಏರುಪೇರನ್ನು ಸರಿ ಮಾಡಿಕೊಳ್ಳಲು ಸಲುವಾಗಿ ನಮಗೆ ಭವದಾವಸುಧಾವೃಷ್ಟಿ ಅನ್ನುವ ನಾಮ ಸಂಜೀವಿನಿ ಮಂತ್ರವಾಗಿದೆ ಅಂತ ಹೇಳಿ, ಎರಡನೇ ಭಾವವನ್ನು ಸ್ವಾರ್ಜನಕಾರಕತ್ವ ಅಂತ ಹೇಳ್ತಾರೆ. ಹಣದಿಂದ ಅಕಸ್ಮಾತಾಗಿ ಏನಾದರೂ ಗಳಿಸುವಾಗ ಪಾಪ ಕರ್ಮವನ್ನು ಮಾಡಿದರೆ ಅದನ್ನು ನಿವಾರಣೆ ಮಾಡಿ ನಮಗೆ ಪಾಪ ಬುದ್ಧಿಯೇ ಬರದಂತೆ ಮಾಡುವಂಥ ಪಾಪಾರಣ್ಯದವಾನಲ ಅನ್ನುವ ನಾಮವನ್ನು ಜಪ ಮಾಡಬೇಕು. ಮೂರನೇ ಭಾವವನ್ನು ದುರದೃಷ್ಟ ಅಂತ ಹೇಳಿ ಹೇಳ್ತಾರೆ. ನಮ್ಮ ಜೀವನದಲ್ಲಿ ಯಾವ ಕಾರ್ಯವೂ ಕೈಗೂಡದೇ ಇದ್ದಾಗ, ಫಲಿಸದೇ ಇದ್ದಾಗ ಅದರ ನಿವಾರಣೆಗಾಗಿ, ದೋಷ ನಿವಾರಣೆಗಾಗಿ ದೌರ್ಭಾಗ್ಯ ತೂಲವಾತೂಲ ಅನ್ನುವಂಥ ಜಗನ್ಮಾತೆಯ ನಾಮ ಜಪವನ್ನು ಮಾಡಿದರೆ ನಮಗೆ ಸೌಭಾಗ್ಯ ಸಿದ್ಧಿಯಾಗುತ್ತೆ. ಒಂದನೇ ಭಾವದಲ್ಲಿ ಲಗ್ನಸ್ಥಾನ, ಅದು ಶರೀರಕಾರಕತ್ವ ಅಂತ ಹೇಳ್ತಾರೆ. ಶರೀರದ ಹಣೆ ಬರಹ ಏನು ಅನ್ನುವುದನ್ನು ಅಲ್ಲಿ ಹೇಳ್ತಾರೆ. ಹಾಗಾಗಿ ಅದರಿಂದ ಏನಾದರೂ ದೋಷಗಳು ಉಂಟಾಗಿದ್ದಿದ್ದರೆ ಜರಾಧ್ವಾಂತರ ವಿಪ್ರಭಾ ಅನ್ನುವ ಜಗನ್ಮಾತೆಯ ಶ್ರೀನಾಮವನ್ನು ಜಪ ಮಾಡಬೇಕು ಅಂತಲೂ. ಐದನೆಯ ಭಾವವನ್ನು ಭಾಗ್ಯಕಾರಕ ಅಂತ ಹೇಳ್ತಾರೆ. ವಿದ್ಯೆ ಅನ್ನುವಂಥ ಇನ್ನೂ ಅನೇಕ ವಿಚಾರಗಳನ್ನು ಹೇಳುತ್ತಾರೆ. ಈ ಭಾಗ್ಯವನ್ನು ಅನುಗ್ರಹಿಸುವಂಥ ನಾಮ ಭಾಗ್ಯಾಬ್ಧಿಚಂದ್ರಿಕಾ ಅಂತ ಹೇಳಿ, ಏಳನೆಯ ಭಾವವನ್ನು ಮಾನಸಿಕ ಸ್ಥಿತಿ ಏನು ಅನ್ನುವುದನ್ನು ಹೇಳುತ್ತೆ ಅಂತ. ಇದಕ್ಕೆ ಚಿತ್ತೋತ್ಥ ಅಂತಲೂ ಕರೀತಾರೆ ಅಂತ. ನಮಗೆ ಮಾನಸಿಕ ಸ್ಥಿತಿ ಸ್ಥಿರವಾಗಿರಬೇಕು, ಉಲ್ಲಾಸವಾಗಿರಬೇಕು ಅಂತ. ಮಾನಸಿಕ ರೋಗಿಗಳಾಗಿಬಿಟ್ರೆ ಇನ್ನು ನಾವು ಉದ್ಧಾರವಾಗಲಿಕ್ಕೆ ಇನ್ಯಾವ ದೃಷ್ಟಿಕೋನದಿಂದಲೂ ಸಾಧ್ಯವಾಗೋದಿಲ್ಲ. ಹೀಗಾಗಿ ಏನಾದರೂ ಮನಸ್ಸಿನ ಗೊಂದಲಗಳನ್ನು ನಿವಾರಣೆ ಮಾಡಿಕೊಳ್ಳಬೇಕು ಅಂದರೆ ಜಗನ್ಮಾತೆಯ ಭಕ್ತ ಚಿತ್ತ ಕೇಕಿ ಘನ ಘನ ಅನ್ನುವ ನಾಮಗಳನ್ನು ಜಪ ಮಾಡಬೇಕು. ಆರನೆಯ ಭಾವವನ್ನು ರೋಗಕಾರಕ ಅಂತ ಹೇಳ್ತಾರೆ. ಶಾರೀರಿಕವಾದ ರೋಗಗಳನ್ನು ನಿವಾರಣೆ ಮಾಡಿಕೊಳ್ಳಬೇಕಾದರೆ ರೋಗ ಪರ್ವತ ದಂಭೋಲಿಹಿ ಅನ್ನುವಂಥ ಜಗನ್ಮಾತೆಯ ನಾಮ ಸಂಜೀವಿನಿಯಂತೆ ಕೆಲಸ ಮಾಡುತ್ತೆ.
ಎಂಟನೇ ಭಾವವು ಮೃತ್ಯುಸ್ಥಾನ ಅಂತ ಹೇಳ್ತಾರೆ. ಇದು ಮಹಾಮಾರಕ ಅಂತಲೂ ವರ್ಣನೆ ಮಾಡಿದ್ದಾರೆ. ಇದರ ನಿವಾರಣೆಗೋಸ್ಕರವಾಗಿ ಜಗನ್ಮಾತೆಯ ಮೃತ್ಯುದಾರು ಕುಠಾರಿಕಾ ಅನ್ನುವಂಥ ವಿಶೇಷವಾದ ನಾಮ ಜಪವಾದರೆ ಆ ಜಗನ್ಮಾತೆಯ ಅನುಗ್ರಹದಿಂದ ನಮಗೆ ನಾನು ಶರೀರವಲ್ಲ, ನಾನು ಸಾಯುವವನಲ್ಲ, ನಾನು ಆತ್ಮತತ್ವ ಅನ್ನುವುದು ಆ ಜ್ಞಾನ ಬರುತ್ತೆ. ಜೊತೆಗೆ ಅಪಮೃತ್ಯು ನಿವಾರಣೆಯಾಗತ್ತೆ. ಹೀಗೆ ಜಗನ್ಮಾತೆ ಈ ಎಂಟು ಶ್ರೀನಾಮಗಳು ನಮ್ಮನ್ನು ಉದ್ಧಾರ ಮಾಡಲು, ನಮ್ಮನ್ನು ಈ ಸಂಸಾರದಿಂದ, ಸಂಸಾರ ಬಂಧನದಿಂದ, ರೋಗಗಳಿಂದ, ದೌರ್ಭಾಗ್ಯದಿಂದ, ಶಾರೀರಿಕ ಮಾನಸಿಕ ವ್ಯಾಕುಲತೆಗಳಿಂದ ಉದ್ಧಾರ ಮಾಡಲು ಸಲುವಾಗಿ ಈ ಎಂಟು ಶ್ರೀನಾಮಗಳನ್ನು ವಶಿನ್ಯಾದಿ ವಾಗ್ದೇವತೆಗಳು ಕೊಟ್ಟು ನಮ್ಮನ್ನು ಧನ್ಯರನ್ನಾಗಿ ಮಾಡಿದ್ದಾರೆ. ಅಂತಹ ಜಗನ್ಮಾತೆಯಾದಂಥ ಶ್ರೀಲಲಿತೆಯ ಚರಣಾರವಿಂದಗಳಲ್ಲಿ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಜಗನ್ಮಾತೆಯ ಮುಂದಿನ ಶ್ರೀನಾಮಗಳನ್ನ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.